ಆತ್ಮೀಯ ವಿದ್ಯಾರ್ಥಿಗಳಿಗೆ AB Study Area Maths YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ಕ್ಲಾಸಲ್ಲಿ ನೇರ ಮತ್ತು ವಿಲೋಮ ಅನುಪಾತದ ಅಭ್ಯಾಸ 11.1ರ ಅಭ್ಯಾಸವನ್ನು ನೋಡಿದ್ವಿ. ಇವತ್ತಿನ ಕ್ಲಾಸ್ದಲ್ಲಿ ಅಭ್ಯಾಸ 11.2ರ ಪ್ರಶ್ನೆಗಳನ್ನು ನೋಡೋಣ. 11.2 ಅಭ್ಯಾಸ 11.2. ಇಲ್ಲಿ ಮೊದಲಿಗೆ ನಾವು ವಿಲೋಮ ಅನುಪಾತ ಅಂದ್ರೆ ಏನ ಅಂತಕ್ಕಂಥದ್ದನ್ನು ನೋಡಬೇಕು. ವಿಲೋಮ ಅನುಪಾತ ಅಂತಂದರೆ ಒಂದು ಪರಿಣಾಮ ಹೆಚ್ಚಾದಂತೆ, ಒಂದು ಪರಿಮಾಣ ಹೆಚ್ಚಾದಂತೆ ಇನ್ನೊಂದು ಏನಾಕೈತಿ ಅಂತಂದ್ರೆ ಕಡಿಮೆ ಆಕೈತಿ. ಇನ್ನೊಂದು ಏನಾಕೈತಿ, ಇನ್ನೊಂದು ಕಡಿಮೆ ಆಗುತ್ತದೆ. ಇನ್ನೊಂದು ಕಡಿಮೆ ಆಕೈತಿ. ಇದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ವಿಲೋಮ ಅನುಪಾತ ಅಂತ ಕರಿತೀವಿ. ಏನಂತ ಕರಿತೀವಿ? ವಿಲೋಮ ಅನುಪಾತ ಅಂತ ಕರಿತೀವಿ. ಮೊದಲು ನೀವು ಈ ಪಾಯಿಂಟನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನಾವೇನು ಮಾಡೋಣ ಅಂತಂದ್ರೆ ಅಭ್ಯಾಸ 11.2ರ ಪ್ರಶ್ನೆಗಳನ್ನು ನೋಡೋಣ. ಈ ಕೆಳಗಿನಲ್ಲಿ ಯಾವ ವಿಲೋಮ ಅನುಪಾತದಲ್ಲಿವೆ? ಈ ಕೆಳಗಿನಲ್ಲಿ ಯಾವ ವಿಲೋಮ ಅನುಪಾತದಲ್ಲಿ ಇದಾವಂತಕ್ಕೆ ಅಂತದನ್ನು ನಾವು ಹೇಳಬೇಕು. ಒಂದು ಕೆಲಸಕ್ಕೆ ಬೇಕಾಗುವ ಕೆಲಸಗಾರರ ಸಂಖ್ಯೆ ಮತ್ತು ಕೆಲಸ ಮುಗಿಸಲು ಬೇಕಾಗುವ ಸಮಯ ಅಂತ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಒಂದು ಕೆಲಸಕ್ಕೆ ಬೇಕಾಗಿರ್ತಕ್ಕಂಥ ಸಂಖ್ಯೆ. ಅಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಗೋಡೆಯನ್ನು ಕಟ್ಟಕ 10 ಜನರು ಒಂದು ಗೋಡೆಯನ್ನು ಒಂದು ದಿನದಲ್ಲಿ, 10 ಜನ ಒಂದು ಗೋಡೆಯನ್ನು 6 ದಿನಗಳಲ್ಲಿ ಕಟ್ಟಿದ್ರ, ದಿನಗಳಲ್ಲಿ ಕಟ್ಟಿದ್ರೆ 20 ಜನ ಎಷ್ಟು ದಿನದಲ್ಲಿ ಕಟ್ತಾರ? 20 ಜನ ಎಷ್ಟು ದಿನದಲ್ಲಿ ಕಟ್ತಾರ ಅಂತಂದ್ರೆ 3 ದಿನಗಳಲ್ಲಿ, 3 ದಿನಗಳಲ್ಲಿ ಕಟ್ತಾರ. ಹಂಗಿತ್ತಂದ್ರೆ ಇಲ್ಲಿ ಏನಾಗತೈತಿ, ಜನ ಹೆಚ್ಚಾದಂತೆ ಕೆಲಸ ಕಮ್ಮಿ ಆಗಕತ್ತೈತಿ. ಏನಾಗತೈತಿ, ಇಲ್ಲಿ ಜನಗಳನ್ನ ನಾವು ಹೆಚ್ಚು ಮಾಡಾಕತ್ತೀವಿ, ಹಂಗೆ ದಿನಗಳ ಸಂಖ್ಯೆ ಏನಾಗತೈತಿ, ಆಟೋಮೆಟಿಕ ಕಮ್ಮಿ ಆಗತೈತಿ. ಹಂಗಿತ್ತಂದ್ರೆ ಇದೇನ, ಆದ್ದರಿಂದ 1 ಅಂತಕ್ಕಂಥದ್ದು ವಿಲೋಮ ಅನುಪಾತದಲ್ಲಿದೆ. ವಿಲೋಮ ಅನುಪಾತದಲ್ಲಿದೆ ಅಂತ ನಾವೇನು ಮಾಡ್ತೀವಿ, ಹೇಳ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2 ನೋಡ್ರಿ. ಒಂದು ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಮತ್ತು ಏಕರೂಪ ಜವದೊಂದಿಗೆ ಚಲಿಸುವ ದೂರ. ಒಂದು ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಮತ್ತು ಏಕರೂಪ ಜವದೊಂದಿಗೆ ಚಲಿಸ್ತಕ್ಕಂಥ ದೂರ ವಿಲೋಮ ಅನುಪಾತದಲ್ಲಿ ಐತಿ ಅಥವಾ ಇಲ್ಲ ಅಂತಕ್ಕಂಥದ್ದನ್ನು ನಾವು ಫೈಂಡ್ ಮಾಡಬೇಕು. ಏನಪ್ಪ ಅಂತಂದ್ರೆ ಇದು ವಿಲೋಮ ಅನುಪಾತದಲ್ಲಿ ಇಲ್ಲ. ಯಾಕಂತಂದ್ರೆ ಸಮಯ ಹೆಚ್ಚಾದಂತೆ ಏನಾಕೈತಿ ಇಲ್ಲಿ, ಒಂದು ಗಂಟೆಗೆ 1 ಅವರ್ಗೆ ನಾವೇನು ಮಾಡಕತ್ತೀವಿ ಅಂತಂದ್ರೆ 50 ಕಿಲೋಮೀಟ್ರನ್ನು ಚಲ್ಸಾಕತ್ತೀವಿ. ಹಂಗಿತ್ತಂದ್ರೆ 2 ಅವರಲ್ಲಿ ಎಷ್ಟು ಚಲಿಸ್ತೀವಿ ನಾವು? 100 ಕಿಲೋಮೀಟ್ರನ್ನು ಚಲಿಸ್ತೀವಿ. ಹಂಗಿತ್ತಂದ್ರೆ ಇಲ್ಲಿ ಸಮಯ ಹೆಚ್ಚಾದಂತೆ ದೂರ ಕೂಡ ಹೆಚ್ಚಾಗತೈತಿ. ಹಂಗಿತ್ತಂದ್ರೆ ಎರಡನೇ ಪ್ರಶ್ನೆ, ಆದ್ದರಿಂದ ಇದು ವಿಲೋಮ ಅನುಪಾತದಲ್ಲಿ ಇಲ್ಲ ಅಂತ ಹೇಳಬೇಕು. ಏನಾಗಿತ್ತದ? ಇಲ್ಲ. ನೆಕ್ಸ್ಟ್ ನೋಡ್ರಿ, ವ್ಯವಸಾಯ ಮಾಡಿರುವ ಭೂಮಿಯ ವಿಸ್ತೀರ್ಣ ಮತ್ತು ಬೆಳೆದ ಬೆಲೆ. ಇಲ್ಲಿ ಕೂಡ ನೀವು ಡೈರೆಕ್ಟಾಗಿ ಹೇಳ್ಬಿಟ್ರಿ. ಏನಪ್ಪಾ ಅಂತಂದ್ರೆ ಇದು ಕೂಡ ವಿಲೋಮ ಅನುಪಾತದಲ್ಲಿ ಇಲ್ಲ. ಅಂತಂದ್ರೆ ಒಂದು ಎಕರೆ ಹೊಲದಲ್ಲಿ ನೀವು ಏನಾದರೂ ಒಂದು 50 ಟನ್ ಕಬ್ಬ ಬೆಳೆದ್ರಿ ಅಂತಂದ್ರೆ 2 ಎಕರೆಯಲ್ಲಿ ಎಷ್ಟಾಗತ್ತೆ? ಆಟೋಮೆಟಿಕ್ 100 ಟನ್ ಅಂತ ಆಗುತ್ತೆ. 3 ಎಕರೆಯಲ್ಲಿ 150 ಟನ್ ಅಂತ ಆಗುತ್ತೆ. ಹಿಂಗೆ ಏನಾಗತೈತಿ, ವ್ಯವಸಾಯ ಮಾಡಿರ್ತಕ್ಕಂಥ ಭೂಮಿ ವಿಸ್ತೀರ್ಣ ಹೆಚ್ಚಾದಂತೆ ಅಲ್ಲಿ ಬೆಳೀತಕ್ಕಂಥ ಬೆಳೆ ಕೂಡ ಏನಾಗತೈತಿ, ಹೆಚ್ಚಾಗತೈತಿ. ಆದ್ದರಿಂದ ಇದು ಕೂಡ ಏನಾಗೈತಿ, ವಿಲೋಮ ಅನುಪಾತದಲ್ಲಿ ಇಲ್ಲ ಅಂತ ಡೈರೆಕ್ಟಾಗಿ ಬರೆದ್ಬಿಡ್ರಿ. ನೆಕ್ಸ್ಟ್ ನಾಲ್ಕನೇದು ನೋಡ್ರಿ, ಒಂದು ನಿರ್ದಿಷ್ಟ ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಮತ್ತು ವಾಹನದ ಜವ. ಒಂದು ನಿರ್ದಿಷ್ಟ ಸಮಯಕ್ಕೆ ತೆಗೆದುಕೊಳ್ತಕ್ಕಂಥ ಸಮಯ ಮತ್ತು ಅದರ ಜವ ಅಂದ್ರೆ ಸ್ಪೀಡ್ ಏನಾಗತೈತಿ ಇಲ್ಲಿ ಏನಾಗತೈತಿ ಅಂದ್ರೆ ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಹೆಚ್ಚಾದಂತೆ, ಸಮಯ ಹೆಚ್ಚಾದಂತೆ ಜವ ಏನಾಗತೈತಿ, ಜವ ಅಂತಂದ್ರೆ ಸ್ಪೀಡ್, ಏನ ಸ್ಪೀಡ್ ಏನಾಗತೈತಿ, ಕಡಿಮೆ ಆಗತೈತಿ, ಕಡಿಮೆ ಯಾಗುತ್ತಿದೆ.
ಇದೆ ಅಂತಂದ್ರೆ, ಈಗ ನೀವೇನಾದರೂ 10 ಕಿಲೋಮೀಟ್ರನ್ನು ಏನ ಒಂದು 5 ನಿಮಿಷದಲ್ಲಿ ಅಥವಾ 10 ನಿಮಿಷದಲ್ಲಿ ಹೋಗಿ ತಲುಪಬೇಕಾಗಿತ್ತಂದ್ರೆ ಏನು ಮಾಡ್ತೀರಿ ಅಂತಂದ್ರೆ ಬಹಳಷ್ಟು ಸ್ಪೀಡಾಗಿ ಹೋಗ್ತೀರಿ, ಹೌದು. ಅದೇ ರೀತಿಯಾಗಿ ಅದ 10 ಕಿಲೋಮೀಟ್ರನ್ನ ಚಲ್ಸಕ್ಕೆ ನಿಮ್ಮ ಹತ್ರ 1 ಅವರ್ ಟೈಮ್ ಇತ್ತಂದ್ರೆ ಅಗದಿ ಸ್ಲೋ ಆಗಿ ಹೋಗ್ತೀರಿ. ಅಂತಂದ್ರೆ ಅಲ್ಲಿ ಏನಾಗತೈತಿ ಅಂತಂದ್ರೆ ಚಲಿಸ್ತಕ್ಕಂಥ ಸಮಯ ಕಡಿಮೆ ಆಗಾಕತೈತಿ. ಅಂತಂದ್ರೆ ಸಮಯ ಹೆಚ್ಚಾದಂತೆ ಏನಾಗತೈತಿ, ಸ್ಪೀಡ, ಗಾಡಿ ಸ್ಪೀಡ್ ಏನಾಗತೈತಿ, ಕಡಿಮೆ ಆಗತೈತಿ. ಆದ್ದರಿಂದ ಇದು ಕೂಡ ಏನಾಗೈತಿ, ವಿಲೋಮ ಅನುಪಾತದಲ್ಲಿದೆ, ವಿಲೋಮ ಅನುಪಾತದಲ್ಲಿದೆ ಅಂತ ನೀವೇನು ಮಾಡ್ಬೋದು, ಹೇಳ್ಬೋದು. ನೆಕ್ಸ್ಟ್, ಒಂದು ರಾಷ್ಟ್ರದ ಜನಸಂಖ್ಯೆ ಮತ್ತು ಪ್ರತಿಯೊಬ್ಬನು ಹೊಂದಿರುವ ಭೂಮಿಯ ವಿಸ್ತೀರ್ಣ ಅಂತ ಕೇಳಿದಾರ. ಒಂದು ರಾಷ್ಟ್ರದ ಜನಸಂಖ್ಯೆ ಮತ್ತು ಪ್ರತಿಯೊಬ್ಬನು ಹೊಂದಿರತಕ್ಕಂಥ ಭೂಮಿಯ ವಿಸ್ತೀರ್ಣ. ಇದನ್ನು ನಾವು ರಾಷ್ಟ್ರ ಅನ್ನೋಕ್ಕಿಂತ ನಿಮ್ಮ ಫ್ಯಾಮಿಲಿಯಲ್ಲಿ ನೋಡಿದಾಗ, ಈಗ ನಿಮ್ಮ ತಂದೆಗೆ ಇಬ್ಬರು ಮಕ್ಕಳು ತಂದಾಗ ನಿಮ್ಮ ತಂದೆ ಹೆಸರಲ್ಲಿ 4 ಎಕರೆ ಹೊಲ ಐತಿ. ಆದ್ರೆ ನಿಮ್ಮ ತಂದೆ ಹಾಗೆ ಇಬ್ಬರು ಮಕ್ಕಳು, ಅವರಿಗೆ ಎಷ್ಟು ಬಂತು? ಒಬ್ಬನಿಗೆ 2 ಎಕರೆ, ಒಬ್ಬನಿಗೆ 2 ಎಕರೆ ಬಂತು. ಅಗೇನ್ ನಿನಗೆ 2 ಮಕ್ಕಳು, ನಿಮ್ಮ ತಮ್ಮನಿಗೆ 2 ಮಕ್ಕಳು ಅಂತಂದಾಗ ಅವ್ರಿಗೆ ಒಂದೊಂದು ಎಕರೆ ಬಂತು. ಈಗ ಏನಾಗತೈತಿ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಜನಸಂಖ್ಯೆ ಹೆಚ್ಚಾದಂತೆ ಅಲ್ಲಿ ಹೊಲ ಏನಾಗತೈತಿ, ಕಡಿಮೆ ಆಗತೈತಿ. ಹಂಗೆ ಒಂದು ರಾಷ್ಟ್ರದ ಜನಸಂಖ್ಯೆ ಮತ್ತು ಪ್ರತಿಯೊಬ್ಬನು ಹೊಂದಿರುವ ಭೂಮಿಯ ವಿಸ್ತೀರ್ಣ ಅಂತಂದಾಗ 1 ಕೋಟಿ ಜನಸಂಖ್ಯೆಗೆ ಒಬ್ಬರಿಗೆ 1 ಎಕರೆ ಹೊಲ ಬರತೈತಿ. 1 ಕೋಟಿ ಜನಸಂಖ್ಯೆ ಐತಿ, ಒಬ್ಬರಿಗೆ 1 ಎಕರೆ ಹೊಲ ಬರತೈತಿ ಅಂತಂದ್ರೆ ಅದು 2 ಕೋಟಿ ಆದಾಗ ಏನಾಗುತ್ತೆ, ಒಬ್ಬರಿಗೆ ಅರ್ಧ ಎಕರೆ ಮಾತ್ರ ಬರುತ್ತೆ. ಜನಸಂಖ್ಯೆ ಹೆಚ್ಚಾದಂತೆ ಏನಾಗತೈತಿ, ಇಲ್ಲಿ ಹೊಲದ ವಿಸ್ತೀರ್ಣ, ಭೂಮಿಯ ವಿಸ್ತೀರ್ಣ ಏನಾಗತೈತಿ, ಕಡಿಮೆ ಆಗತೈತಿ. ರಾಷ್ಟ್ರದ ಜನಸಂಖ್ಯೆ ಹೆಚ್ಚಿದಂತೆ ಅಲ್ಲಿ ಹೊಂದುವ ಪ್ರತಿಯೊಬ್ಬರಿಗೂ ದೊರೆಯುವ ಪ್ರತಿಯೊಬ್ಬರಿಗೂ ದೊರೆಯುವ ಭೂಮಿ ಏನಾಗತೈತಿ, ಕಡಿಮೆ ಆಗತೈತಿ, ಕಡಿಮೆಯಾಗುತ್ತದೆ. ಆದ್ದರಿಂದ ನಾವು ಇದನ್ನು ಏನಂತ ಹೇಳ್ಬೋದಪ್ಪ ಅಂತಂದ್ರೆ ಇದು ವಿಲೋಮ ಅನುಪಾತದಲ್ಲಿದೆ.
ವಿಲೋಮ ಅನುಪಾತದಲ್ಲಿದೆ ಅಂತ ಏಕೆಂದ ನಾವು ಇದನ್ನು ಹೇಳ್ಬಹುದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಒಂದು ದೂರದರ್ಶನದಲ್ಲಿ ಕ್ರೀಡಾ ಕಾರ್ಯಕ್ರಮದಲ್ಲಿ ಬಹುಮಾನದ ಮೊತ್ತವಾದ 1 ಲಕ್ಷಗಳನ್ನು ವಿಜಯಶಾಲಿಗಳಿಗೆ ಸಮನಾಗಿ ಹಂಚಬೇಕಾಗಿದೆ. ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ ಮತ್ತು ಪ್ರತಿಯೊಬ್ಬ ವಿಜಯಶಾಲಿಗೆ ನೀಡಲಾಗುವ ಬಹುಮಾನದ ಮೊತ್ತವು ವಿಜಯಶಾಲಿಗಳ ಸಂಖ್ಯೆಯೊಂದಿಗೆ ನೇರ ಅಥವಾ ವಿಲೋಮ ಅನುಪಾತದಲ್ಲಿದೆ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಅಲ್ಲಿ ಎಷ್ಟೋ ಜನ ಏನಿರ್ತಾರ, ಎಷ್ಟೋ ಜನ ವಿಜಯಶಾಲಿಗಳಿರ್ತಾರ. ಅಲ್ಲಿ ಒಬ್ಬ ವಿಜಯಶಾಲಿ ಆದತ್ತಂದ್ರೆ ಅವನಿಗೆ ನಾವು ಎಷ್ಟು ಕೊಡ್ತೀವಿ ಅಂತಂದ್ರೆ, ಇಲ್ಲಿ ಮೊದಲಿಗೆ ನಾವು ಏನು ಮಾಡೋಣ ಅಂತಂದ್ರೆ ಕೋಷ್ಟಕವನ್ನು ಹಾಕೋಣ. ಕೋಷ್ಟಕ ನೋಡ್ರಿ, ಒಬ್ಬ ವಿಜಯಶಾಲಿ ಆಗಿದ್ದತ್ತಂದ್ರೆ ಅವನು ನಾವು ಎಷ್ಟು ವಿಜಯಶಾಲಿಗೆ ಎಷ್ಟು ಮೊತ್ತ ಸಿಗ್ತೈತಿ? 1 ಲಕ್ಷ ಸಿಗ್ತೈತಿ. ಅದೇ ರೀತಿಯಾಗಿ ಇಬ್ಬರು ವಿಜಯಶಾಲಿ ಆಗಿದ್ರು ಅಂತಂದ್ರೆ ಎಷ್ಟಾಗತ್ತೆ? ಅವರಿಗೆ 50,000 ಸಿಗ್ತೈತಿ. ಹಂಗಿತ್ತಂದ್ರೆ 4 ಜನ ವಿಜಯಶಾಲಿ ಆದಾಗ 1 ಲಕ್ಷ ಡಿವೈಡೆಡ್ ಬೈ ನಾವು ಎಷ್ಟು ಮಾಡಬೇಕು? 4 ಮಾಡಬೇಕು. 4 ಒಂದಲೇ 4, 4 ಎರಡಲೇ 8, ಎಷ್ಟು ಉಳಿತು? ಈ 2 ಉಳಿತು. ಎಷ್ಟಾಯಿತು? 20. 2 ಐದಲೇ 20, ಇವು 3 0 ಇಟ್ರಿ ಅಂತಂದ್ರೆ 25,000 ಅಂತಾಯಿತು. ಹೌದಾ? ಅದೇ ರೀತಿಯಾಗಿ 5 ಜನ ವಿಜಯಶಾಲಿಗಳಾಗಿದ್ರು ಅಂತಂದ್ರೆ 1 ಲಕ್ಷ ಡಿವೈಡೆಡ್ ಬೈ ಅದನ್ನು 5 ಜನರಿಗೆ ಹಂಚಿದ್ವಿ ಅಂತಂದ್ರೆ 5 ಒಂದ್ಲೆ 5 ಎರಡ್ಲೆ 5 ಎರಡ್ಲೆ ಅಂತಂದಾಗ ಎಷ್ಟಾಯಿತು? 20,000. ಎಷ್ಟಾಯಿತು? 20,000. ಅದೇ ರೀತಿಯಾಗಿ 8 ಜನ ವಿಜಯಶಾಲಿ ಆದರು ಅಂತಂದ್ರೆ 1 ಲಕ್ಷ 1 ಲಕ್ಷ 8 ಜನರಿಗೆ ನಾವು ಹಂಚಿದಾಗ 8 ಒಂದ್ಲೆ 8, 8 ಒಂದ್ಲೆ 8, 2 ಉಳಿತು. ಎಷ್ಟಾಯಿತು? 20. 8 ಎರಡ್ಲೆ 8 ಎರಡ್ಲೆ ಎಷ್ಟು? 16. 8 ಎರಡ್ಲೆ 16, ಎಷ್ಟು ಉಳಿತು? 4 ಉಳಿತು. ನೆಕ್ಸ್ಟ್ 8 ಐದ್ಲೆ 40, 8 ಐದ್ಲೆ 40, ಎಷ್ಟು? 1600. ಸರಿ, ಇದು 2 ಆಗಬೇಕು. 2 ಎಷ್ಟಾಯಿತು ಅಂದ್ರೆ 12,500, 12,500 ಅಂತ ಆಗತ್ತೆ. ನೆಕ್ಸ್ಟ್ 10 ಜನರಿಗೆ ಹಂಚಿದಾಗ, 10 ಜನರಿಗೆ ಹಂಚಿದಾಗ ಎಷ್ಟಾಗುತ್ತೆ? 1 ಲಕ್ಷ, 1 ಲಕ್ಷ ಡಿವೈಡೆಡ್ ಬೈ 10 ಮಾಡಿದಾಗ ಈ 0 ಈ 0 ಆಯಿತು. ಎಷ್ಟು ಉಳೀತು ಅಂತಂದ್ರೆ 10,000 ಅಂತ ಉಳೀತು. ಎಷ್ಟು ಉಳೀತು? 10,000 ಅಂತ ಉಳೀತು. ಅದೇ ರೀತಿಯಾಗಿ 20 ಜನರಿಗೆ ಹಚ್ಚಿದಾಗ 1 ಲಕ್ಷ ಡಿವೈಡೆಡ್ ಬೈ 20 ಅಂದಾಗ ಈ 0 ಈ 0 ಆಯಿತು, 2 1 2 2 ಅಂತಂದ್ರೆ ಎಷ್ಟು ಉಳಿತು? 2 1 2 5 10, ಸಾರಿ 2 5 10 ಅಂದಾಗ 5,000 ಅಂತ ಉಳಿತು. ಈ ರೀತಿಯಾಗಿ ನಾವೇನು ಮಾಡ್ತೀವಿ ಅಂತಂದ್ರೆ ವಿಜಯಶಾಲಿಗೆ ಮೊತ್ತಗಳನ್ನು ಹಂಚ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ರೆಹಮಾನನು ಕಡ್ಡಿಗಳಿಂದ ಚಕ್ರವನ್ನು ಮಾಡುವನು. ಅವನು ಯಾವುದೇ ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನವು ಸಮನಾಗಿರುವಂತೆ ಅವುಗಳನ್ನು ಜೋಡಿಸಲು ಆಶಿಸುತ್ತಾನೆ. ಕೋಷ್ಟಕವನ್ನು ಪೂರ್ಣಗೊಳಿಸುವುದರ ಮೂಲಕ ಅವನಿಗೆ ಸಹಕರಿಸಿ ಅಂತ ಹೇಳಿದಾರೆ. ಇಲ್ಲಿ ಕೋಷ್ಟಕ ಎಲ್ಲೈತಿ ನೋಡ್ರಿ, ಇಲ್ಲಿ ಹಿಂದಿನ ಬಜಿ ಐತಿ. ಕೋಷ್ಟಕವನ್ನು ನೋಡ್ರಿ, ಇಲ್ಲಿ ಕಡ್ಡಿಗಳ ಸಂಖ್ಯೆ ಹೆಚ್ಚಾದಾಗ ಅವುಗಳ ಕೋನಗಳು ಏನಾಗತೈತಿ ನೋಡ್ರಿ. ಇಲ್ಲಿ ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನ ಅಂತಂದ್ರೆ ನೀವು ಒಂದು ವೃತ್ತವನ್ನು ಕನ್ಸಿಡರ್ ಮಾಡಿದಾಗ ಇಲ್ಲಿ 4 ಕಡ್ಡಿಗಳಿಂದ ಏನಾದರೂ ಚಕ್ರವನ್ನು ರಚಿಸಿದ್ರಿ ಅಂತಂದ್ರೆ ಏನಾಗುತ್ತೆ? ಇಲ್ಲಿ 4 ಕಡ್ಡಿಗಳು, ಇದು ವೃತ್ತ, 1 ಕಡ್ಡಿ, 2 ಕಡ್ಡಿ, 3 ಕಡ್ಡಿ, 4 ಕಡ್ಡಿ. 4 ಕಡ್ಡಿ ಅಂತಂದಾಗ ಇಲ್ಲಿ ಎಷ್ಟು ಉಂಟಾಕವ ಕೋನಗಳು? 4 ಕೋನಗಳು ಉಂಟಾಕವ. 4 ಕಡ್ಡಿಗಳನ್ನು ಉಪಯೋಗಿಸಿದಾಗ 4 ಕಡ್ಡಿಗಳು ಉಪಯೋಗ್ತಾವ. ಹಂಗೆ ಎಷ್ಟು ಕಡ್ಡಿಗಳನ್ನು ಉಪಯೋಗಿಸ್ತಿರಲ್ಲ ಆ ರೀತಿಯಾಗಿ ಕೋನಗಳ ಸಂಖ್ಯೆ ಕೂಡ ಹೆಚ್ಚಾಗ್ತೈತಿ. ಕೋನಗಳು ಎಷ್ಟು ಕಡ್ಡಿಯನ್ನು ಉಪಯೋಗಿಸ್ತಿರ್ತಿರಲ್ಲ ಅಷ್ಟು ಕೋನಗಳಲ್ಲಿ ಉಂಟಾಗ್ತಾವ. ಈಗ ನಾವೇನು ಮಾಡೋಣ ಅಂತಂದ್ರೆ ಕೋಷ್ಟಕವನ್ನು ನೋಡೋಣ. ಇಲ್ಲಿ ಕೋಷ್ಟಕವನ್ನು ನೋಡ್ರಿ, 4 ಕಡ್ಡಿಗಳನ್ನು ಉಪಯೋಗಿಸಿದಾಗ 90 ಡಿಗ್ರಿ ಆಗೈತಿ. ನೆಕ್ಸ್ಟ್ 6 ಕಡ್ಡಿ ಉಪಯೋಗಿಸಿದಾಗ 60 ಡಿಗ್ರಿ ಆಗೈತಿ. ಹಂಗಿತ್ತಂದ್ರೆ 60 ಡಿಗ್ರಿ ಕೋನಗಳು ಉಂಟಾಗಿದಾವ. 8 ಕಡ್ಡಿಗಳನ್ನು ಉಪಯೋಗಿಸಿದಾಗ ಎಷ್ಟು ಡಿಗ್ರಿ ಕೋನಗಳು ಉಂಟಾಗ್ತಾವು? 10 ಡಿಗ್ರಿ ಉಪಯೋಗಿಸಿದಾಗ, 10 ಕಡ್ಡಿಗಳನ್ನು ಉಪಯೋಗಿಸಿದಾಗ ಎಷ್ಟು ಡಿಗ್ರಿ ಕೋನ ಉಂಟಾಕೈತಿ? 12 ಕಡ್ಡಿಗಳನ್ನು ಉಪಯೋಗಿಸಿದಾಗ ಎಷ್ಟು ಡಿಗ್ರಿ ಕೋನ ಉಂಟಾಗ್ತೈತಿ ಅನ್ನೋದನ್ನು ನಾವು ನೋಡೋಣ. ಫಸ್ಟಿಗೆ ಕೋಷ್ಟಕವನ್ನು ಹಾಕೋಣ. ನೋಡ್ರಿ, ಇಲ್ಲಿ 4 ಕಡ್ಡಿಯನ್ನು ಉಪಯೋಗಿಸಿದಾಗ ಎಷ್ಟಾಗೈತಿ? 90 ಡಿಗ್ರಿ ಆಗೈತಿ. ಅಂತಂದ್ರೆ ಒಂದು ಪೂರ್ಣ ವೃತ್ತ ಎಷ್ಟು ಡಿಗ್ರಿ ಇರ್ತೈತಿ ಅಂದ್ರೆ 360 ಡಿಗ್ರಿ ಇರ್ತೈತಿ. 360 ಡಿಗ್ರಿ. ಇಲ್ಲಿ 4 ಕಡ್ಡಿಗಳನ್ನು 360ರೊಳಗೆ 4 ಭಾಗ ಮಾಡಿದಾಗ 4 ಒಂದ್ಲೆ 4 ಒಂಬತ್ತಲೆ 36, ಇದೊಂದು 0 ಅಂದ್ರೆ 90 ಡಿಗ್ರಿ ಆಯಿತು. ನೆಕ್ಸ್ಟ್ 360ರಲ್ಲಿ ನಾವು ಎಷ್ಟು ಕಡ್ಡಿಗಳನ್ನು ಉಪಯೋಗಿಸಿದ್ದೀವಿ? 6 ಕಡ್ಡಿ. ಹಂಗಿತ್ತಂದ್ರೆ ಅಲ್ಲಿ ಎಷ್ಟು ಕೋನಗಳು ಉಂಟಾಕವ? 6 ಕೋನಗಳು ಉಂಟಾಕವ. 6 ಒಂದ್ಲೆ 6 ಆರ್ಲೆ 36, ಇದೊಂದು 0 ಅಂತಂದ್ರೆ 60 ಡಿಗ್ರಿ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು? 8 ಕಡ್ಡಿಗಳನ್ನು ಉಪಯೋಗಿಸಾಕ್ತೀವಿ ಅಂದ್ರೆ 8 ಕೋನಗಳಲ್ಲಿ ಉಂಟಾಕವು. 8 8 8 4 ಎಷ್ಟು? 32. 8 4 32, 8 1 8 4 32, 36 32 ತೆಗೆದ್ರೆ 4 ಉಳಿತು, ಎಷ್ಟು ಉಳಿತು? 0 ಆಯಿತು. ಎಷ್ಟು? 40 ಆಯಿತು. 8 5 40. ಇಲ್ಲಿ ಎಷ್ಟು ಒಂದು ಡಿಗ್ರಿ ಉಂಟಾಕೈತಿ? 45 ಡಿಗ್ರಿ ಕೋನ ಉಂಟಾಕೈತಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ 10 360ರಲ್ಲಿ 10 ಕೋನಗಳನ್ನು ಮಾಡಿದಾಗ ಈ 0 ಹೋಯ್ತು, ಈ 0 ಹೋಯ್ತು, ಎಷ್ಟಾಯಿತು? 36 ಡಿಗ್ರಿ ಕೋನಗಳು ಉಂಟಾಗ್ತವ. ನೆಕ್ಸ್ಟ್ 12 ಕಡ್ಡಿಗಳನ್ನು ಉಪಯೋಗಿಸಿದಾಗ ಯಾವ ಡಿಗ್ರಿ ಕೋನ ಉಂಟಾಕೈತಿ? 12 1 12, 12 3 36, ಇದೊಂದು 0 ಅಂತಂದ್ರೆ 30 ಡಿಗ್ರಿ ಕೋನ ಉಂಟಾಕೈತಿ. ಈ ರೀತಿಯಾಗಿ ನಾವು ಏನು ಮಾಡ್ತೀವಿ ಅಂತಂದ್ರೆ ಈ ಕೋಷ್ಟಕವನ್ನು ಕಂಪ್ಲೀಟ್ ಮಾಡ್ತೀವಿ. ಇಲ್ಲಿ ನೆಕ್ಸ್ಟ್ ಪ್ರಶ್ನೆ ಏನು ಕೇಳಿದಾರೆ ನೋಡ್ರಿ, ಅನುಕ್ರಮ ಜೋಡಿ ಕಡ್ಡಿಗಳು ಮತ್ತು ಕಡ್ಡಿಗಳ ಸಂಖ್ಯೆ ಉಂಟು ಮಾಡುವ ಕೋನಗಳ ವಿಲೋಮ ಅನುಪಾತದಲ್ಲಿದೆಯೇ ಅಂತಂದಾರೆ. ವಿಲೋಮ ಅನುಪಾತ ಅಂದ್ರೆ ನಾನು ಏನು ಹೇಳಿದ್ನ ಆವಾಗಲೇ, ಒಂದು ಹೆಚ್ಚಾದಂತೆ ಇನ್ನೊಂದು ಏನಾಗಬೇಕು, ಕಡಿಮೆ ಆಗ್ಬೇಕಂತ ಹೇಳಿದ್ದೆ. ಅದೇ ರೀತಿಯಾಗಿ ಇಲ್ಲಿ ಏನಾಗೈತಿ ಅಂತಂದ್ರೆ ಕಡ್ಡಿಗಳ ಸಂಖ್ಯೆ ಹೆಚ್ಚಾದಂತೆ, ಕಡ್ಡಿಗಳ ಸಂಖ್ಯೆ ಹೆಚ್ಚಾದಂತೆ ಕೋನಗಳ ಸಂಖ್ಯೆ ಏನಾಗೈತೆ? ಕಮ್ಮಿ ಆಗೈತಿ ಕಡ್ಡಿಗಳ ಸಂಖ್ಯೆ. ಆದ್ದರಿಂದ ಹೌದು ಹೌದು, ಇದು ವಿಲೋಮ ಅನುಪಾತದಲ್ಲಿದೆ ಅಂತ ಹೇಳ್ಬೇಕ. ಏಕೆಂದರೆ ಅಂತ ಕೇಳಿದ್ರೆ, ಏಕೆಂದರೆ ಕಡ್ಡಿಗಳ ಸಂಖ್ಯೆ ಹೆಚ್ಚಾದಂತೆ ಉಂಟಾದ ಕಡ್ಡಿಗಳ ಮಧ್ಯೆ ಉಂಟಾದ ಕೋನಗಳ ಅಳತೆ ಕಡಿಮೆಯಾಗಿದೆ. ಹಂಗಿತ್ತಂದ್ರೆ ಏನಾಗೈತಿ ಇಲ್ಲಿ? ಕಡ್ಡಿಗಳ ಸಂಖ್ಯೆ ಹೆಚ್ಚಾದಂತೆ ಕೋನಗಳಲ್ಲಿ ಉಂಟಾಗಿರ್ತಕ್ಕಂಥ ಕೋನಗಳ ಅಳತೆ ಕಡಿಮೆ ಆಗೈತಿ. ಆದ್ದರಿಂದ ಇದೇನಾಗೈತಿ? ವಿಲೋಮ ಅನುಪಾತದಲ್ಲಿದೆ ಅಂತ ಹೇಳಬೇಕು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ ಇಲ್ಲಿ, 15 ಕಡ್ಡಿಗಳಿರುವ ಚಕ್ರದ ಮೇಲಿರುವ ಅನುಕ್ರಮ ಕಡ್ಡಿಗಳ ನಡುವಿನ ಕೋನವನ್ನು ಲೆಕ್ಕಿಸಿ ಅಂತ ಹೇಳಿದಾರೆ. ನಾನು ನಿಮಗೆ ಆವಾಗಲೇ ಹೇಳೀನಿ, ಏನಪ್ಪ ಅಂತಂದ್ರೆ ಎಷ್ಟು ಕಡ್ಡಿಗಳಿರ್ತಾವಲ್ಲ ಅಷ್ಟು ಕೋನಗಳು ಉಂಟಾಗ್ತಾವು ಅಂತ ಹೇಳಿದ್ದಾನೆ. ಹಂಗಿತ್ತಂದ್ರೆ ಒಂದು ಒಂದು ವೃತ್ತ ಎಷ್ಟಿರುತ್ತೆ? 360 ಡಿಗ್ರಿ ಇರ್ತೈತಿ. ಹಂಗಿತ್ತಂದ್ರೆ 15 ಕಡ್ಡಿಗಳಂದ್ರೆ 15 ಕೋನಗಳು ಉಂಟಾಗಿರ್ತಾವ. 15 ಒಂದ್ಲೆ 15, 15 ಎರಡ್ಲೆ ಎಷ್ಟು? 30, 6 ಉಳಿತು, 60 ಆಯಿತು. 15 ನಾಲ್ಕಲೆ 60. ಎಷ್ಟು? 15 ನಾಲ್ಕಲೆ 60. ಅಲ್ಲಿ ಉಂಟಾಗಿರ್ತಕ್ಕಂಥ ಕೋನಗಳು ಎಷ್ಟು ಡಿಗ್ರಿ ಆಗಿರ್ತವೆ? 24 ಡಿಗ್ರಿ ಆಗಿರ್ತವ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನವು 40 ಡಿಗ್ರಿ ಆಗಿದ್ದರೆ ಎಷ್ಟು ಕಡ್ಡಿಗಳು ಬೇಕಾಗುವವು ಅಂತ ಕೇಳಿದಾರ. ಅಲ್ಲಿ ಕಡ್ಡಿಗಳ ಮಧ್ಯೆ ಉಂಟಾಗ್ತಕ್ಕಂಥ ಕೋನ 40 ಡಿಗ್ರಿ ಆಗ್ಬೇಕಂದ್ರೆ, 40 ಡಿಗ್ರಿ ಆಗ್ಬೇಕಂದ್ರೆ ಅಲ್ಲಿ ಎಷ್ಟು ಕಡ್ಡಿಗಳು ಬೇಕಾಗ್ತಾವು ಅಂತಕ್ಕಂಥದ್ದು ಕ್ವಶನ್ ಆಗಿರುತ್ತೆ. ಈಗ ಕಡ್ಡಿಗಳ ಸಂಖ್ಯೆ ಎಕ್ಸ್ ಆಗಿರಲಿ ಅಂದಾಗ ಇಲ್ಲಿ ಕಡ್ಡಿಗಳ ಸಂಖ್ಯೆ ಎಕ್ಸ್ ಆಗಿತ್ತಂದ್ರೆ ನೋಡು, ಅಲ್ಲಿರ್ತಕ್ಕಂಥ ಉಂಟಾಗಿರ್ತಕ್ಕಂಥ ಕೋನ 360 ಆಗೈತಿ. ಅಲ್ಲಿ ಉಂಟಾಗ್ತಕ್ಕ ಇದು ಎಕ್ಸ್, ಎಷ್ಟು ಕಡ್ಡಿಗಳಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಎಕ್ಸ್ ಅಂತ ತಗೋರಿ. ಅಲ್ಲಿ ಉಂಟಾಗಿರ್ತಕ್ಕಂಥ ಕೋನ 40 ಡಿಗ್ರಿ ಐತಿ. ಸೊ ಇದನ್ನು ಅದಲು ಬದಲು ಮಾಡಿದಾಗ 360 divided by 40 equal to x ಅಂತ ಆಯಿತು. ಈ ಜೀರೋ ಈ ಜೀರೋ ಹೋಯಿತು, 4 ಒಂದ್ಲೆ 4 ಒಂಬತ್ತಲೆ 36. ಹಂಗಿತ್ತಂದ್ರೆ ಎಕ್ಸ್ ಅಂತಂದ್ರೆ ಎಷ್ಟಾಯಿತು? 9 ಆಯಿತು. ಅಲ್ಲಿ ಬೇಕಾಗಿರ್ತಕ್ಕಂಥ ಕಡ್ಡಿಗಳ ಸಂಖ್ಯೆ ಎಷ್ಟಾಯಿತು? ಬೇಕಾಗಿರುವ ಕಡ್ಡಿಗಳ ಸಂಖ್ಯೆ 9. ಎಷ್ಟು? 9 ಅಂತ ಆಯಿತು. ಇಲ್ಲಿವರೆಗೂ ನಾವು ಪ್ರಶ್ನೆ ಸಂಖ್ಯೆ 1, 2, 3ಗಳನ್ನು ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ 4, 5, 6, 7, 8 ಉಳಿದಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ನೋಡೋಣ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿರಿ ಮತ್ತು ನಮ್ಮ ಮುಂದಿನ ವಿಡಿಯೋಗೋಸ್ಕರ ಬೆಲ್ ಐಕನನ್ನು ಒತ್ತಿರಿ. ನೆಕ್ಸ್ಟ್ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿರಿ. ಧನ್ಯವಾದಗಳು.